ಅಲ್ಲಿ ಯಾರೋ ಅದಕ್ಕೆ.
ಸೊ ಗೈಸ್, ಮೈಕ್.
ಹಿಡ್ಕೋ, ಹೆಂಗೆ ಕಂಟಿನ್ಯೂ ಮಾಡ್ಬಿಡು ಬಾ ಹಾಕೊಂಡು.
ಗೆಸ್ ಮಾಡು ಫೋಟೋ.
ವೆಯ್ಟ್ ನೋಡಿ ಗೆಸ್ ಮಾಡ್ಬೇಕಾ? ಒಂದು five feet, five feet five feet ಅಲ್ಲ, four to five feet tripod ಇದು. ಕರೆಕ್ಟ್ ಆಗಿ ಗೆಸ್ ಮಾಡಿರ್ತೀನಿ ಗೈಸ್, ಪಕ್ಕ ವೆಯ್ಟ್ ನೋಡಿ ಗೆಸ್ ಮಾಡಿರ್ತೀನಿ. ಫೈವ್.
ಹಾ, ಹೇಳ್ರಪ್ಪ.
ಹಾ, ಹೇಳ್ರಪ್ಪ. Birthday to you. Abhi Anand, happy birthday to you. Happy birthday to you.
ಚಪ್ಪಲ್ ಹೊಡ್ರಿ, ಚಪ್ಪಲ್ ಹೊಡ್ರಿ.
Happy birthday to you, happy.
So guys, ಇಂಟ್ರೋನೇ ಕೊಟ್ಟಿಲ್ಲ, ಇವಾಗ ಮತ್ತೆ ಇಂಟ್ರೋ ಕೊಡ್ತಾ ಇದ್ದೀನಿ. Welcome back to my YouTube channel. ಇವತ್ತಿನ ವ್ಲಾಗ್ ಬಂದು ಏನಿಲ್ಲ ಗೈಸ್, ಇವತ್ತು ನನ್ನ ಹುಟ್ಟಿದ ಹಬ್ಬ, ಅದೇ ವ್ಲಾಗ್ ಗೈಸ್.
Congratulation brother.
ಅಲ್ಲಿ ಯಾರೋ ಅದಕ್ಕೆ.
ಯಾಕೆ ಈ ತರ ರಿಯಾಕ್ಷನ್? ನಾನು ಹೆಂಗೋ ಬಂದೆ, ನಿಂಗೆ ಯಾಕೆ?
ಅವನನ್ನು ನೋಡಿದ್ರೆ ನಾನು ಆಕ್ಚುಲಿ ಎಲ್ಲೋ.
ತಗೊಳ್ಳಿ, happy birthday.
Okay, thank you.
ಹಿಡ್ಕೊ ಕೈ. Happy birthday to you.
Happy birthday to you ji. Cake shake है तो फिर बुलाओ जी.
Clap ಮಾಡಿ.
Guys, today is my birthday. Wish me birthday ಅಂತಿರ್ಲಿ, ಬಟ್ಟೆ ಅಂತೀನಿ, ಏನೇನೋ ಅಂತಿರ್ಲಿ.
ಬಟ್ಟೆ ಅಂದಿ ಆಮೇಲೆ.
ಓಕೆ.
ಅರ್ಜಿ
ಅಲ್ಲೇ ಕ್ಲಿಕ್ ಮಾಡುವ ಫೋಟೋ ಇರುತ್ತೆ.
ನೀನ್ ನೋಡ್ಲಿಲ್ಲ.
ಸೊ ಗೈಸ್, ಕಾಲೇಜ್ ಬಂಕ್ ಮಾಡಿ ನನ್ನ ಬರ್ಡೇಗೆ ಅಂತ ಬಂದವ್ರು ಗೈಸ್.
ಮಾಡು ಮಾಡು.
ಕೊಡಿ, ಕೈ ಕೈ ಕೊಟ್ಟು ಗೆಸ್ ಮಾಡ್ತೀನಿ. ಪಕ್ಕ ಫೋಟೋ ಫ್ರೇಮು. ಇಲ್ಲಿ ಒಂದು ಫೋಟೋ, ಒಂದೇ ಸಿಂಗಲ್ ಫೋಟೋ ಇದು ಹಾಕಿರೋದು.
ಕ್ಯಾಂಡಿಡ್ ಪಿಕ್ಸ್ ನ ಆಡ್ ಮಾಡ್ಬೇಕು. ಏನೋ ನೀನ್ ನೀನ್ ಕೊಡ್ತಿರೋದ ಗೈಸ್? ಇನ್ನ ಎಷ್ಟೊಂದು ಗಿಫ್ಟ್ ಅವೆ. ಒಂದು ನನ್ ತಂಗಿ ಕಾವ್ಯ ಕೊಟ್ಟಿದ್ದು.
ಯಮನ ಕೊಡು ಯಮನ
ಓ, ಇನ್ನ ಏನೇನ್ ಗಿಫ್ಟ್ ಅವ ಗೈಸ್ ಅಲ್ಲಿ ನೋಡಿ, ಅವ್ರಿಗೆಲ್ಲ ತೋರ್ಸಲ್ಲ ಏನೇನ್ ಗಿಫ್ಟ್ ಇಟ್ಕೊಂಡ್ರ ಕೈಯಾಗೆ.
ತಾ ಕೊಡು.
ಅದ್ ನೀನು ಕೊಡು, ನೀನು ಕೊಡು, ನೀನು ಕೊಡು.
ಸೊ ಗೈಸ್ ಗೆಸ್ ಮಾಡ್ಲಾ? ಇದು ಮೈಕು ಗೈಸ್.
ಇದು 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 ಇದೇನ್ ಹೇಳು, ಇದು ಇದೇನ್ ಹೇಳು, ಇದು ಗೆಸ್ ಮಾಡಕ್ ಚಾನ್ಸೇ ಇಲ್ಲ ನೀನು.
ಅದೇನ ಅದು?
ಹಾ,
ಇದು ಮೈಕ್ ಗೈಸ್ ಪಕ್ಕ guys, mic single face mic.
ನೀನ್ ಇದನ್ ಗೆಸ್ ಮಾಡಕ್ ಚಾನ್ಸೇ ಇಲ್ಲ. ಏನಿರ್ಬೋದು ಹೇಳಿದ್ರು ಒಳಗಡೆ?
ಏನೈತೆ ತಮ್ಮಿಲ್ಲ ಹಂಗಾರೆ
ಹಾ, ನೀನ್ ನನ್ ಕೈಯಾಗ ಹಿಡ್ಕೊಂಡು ಹೇಳ್ಬೇಕು, ಗೆಸ್ ಮಾಡು.
ಗೆಸ್ ಮಾಡು.
ಗೆಸ್ ಮಾಡ್ಲಾ?
ಗೆಸ್ ಮಾಡಿ, ಏನ್ ಗೆಸ್ ಮಾಡು.
ಇಕ್ವಿಪ್ಮೆಂಟ್ ಇಕ್ವಿಪ್ಮೆಂಟ್ ತಾನೇ ಅದು, ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ ತಾನೇ.
ಅದೆಲ್ಲ ಗೊತ್ತಿಲ್ಲ, ಅದೆಲ್ಲ ಹೇಳಕ್ ಆಗಲ್ಲ.
ಅದೆಲ್ಲ ಗೊತ್ತಿಲ್ಲ, ನೀನ್ ಕರೆಕ್ಟಾಗಿ ಗೆಸ್ ಮಾಡು ಏನಂತ.
ಗೆಸ್ ಅಷ್ಟೇ.
ಯಾ ಬೇಗ ತಲೆ ಹೊಡ್ಸು ತಲೆ ಹೊಡ್ಸು ತಲೆ ಹೊಡ್ಸು. ಗೈಸ್ ಗೊತ್ತಾಗ್ತಿಲ್ಲ ಗೈಸ್, ಅವನೇ ತೋರಿಸ್ತಾನೆ
ಕೊಡ್ಲಾ? ನೋಡ್ಕೊ, ನೀನು ನೋಡು, ಓಪನ್ ಮಾಡು.
ಅದ್ರ ಮೇಲೆ ಇತ್ತು ತಾನೆ.
ಗೈಸ್. ನಾನು ನೋಡ್ಲ ಗೈಸ್, ವ್ಯಾಲೆಟ್ ಗೈಸ್ ರಿಯಲ್. ನನ್ ಇವಾಗಿಂದ ನೆಕ್ಸ್ಟ್ ವ್ಲಾಗ್ ಬರೋವೆಲ್ಲ ಮೈಕ್ ಹಂಗ್ ಮಾಡ್ತೀನಿ guys.
ತಲೆ
So guys mic,
ಹಿಡ್ಕೋ, ಹೆಂಗೆ ಕಂಟಿನ್ಯೂ ಮಾಡ್ಬಿಡು, ಬಾ ಹಾಕೊಂಡು ನಾನು ಮಾಡ್ತೀನಿ.
ನಿನಗೆ ಕಷ್ಟ, ನಮ್ಗೆ ಯಾರು.
ನನಗೆ ಡಬ್ಬ ಎಷ್ಟು
so guys upcoming voice mic ಹಾಕೊಂಡು ಮಾಡ್ತೀನಿ. ಮೈಕಿಂದ ಅನ್ಬಾಕ್ಸ್ ಆಯ್ತು ಗೈಸ್.
ಗೆಸ್ ಮಾಡು.
ನೆಕ್ಸ್ಟ್ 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 ತರ ಆಯ್ತಾ
ಈಗ ವೆಯ್ಟ್ ವೆಯ್ಟ್ ನೋಡ್ಬಿಟ್ಟು ಗೆಸ್ ಮಾಡಿದ್ದೆ. ಹೋಗಿ ಫೋಟೋ ಕ್ಲಿಕ್ ಮಾಡು.
ಏ ಇದೋಡ ಮೆಕ್ಕೆಲೆ ಗೆಸ್ ಮಾಡು ಫೋಟೋ.
ವೆಯ್ಟ್ ನೋಡಿ ಗೈಸ್ ಮಾಡ್ಬೇಕಾ? ಒಂದು five feet five feet five feet ಅಲ್ಲ, four to five feet tripod ಇದು. ಕರೆಕ್ಟ್ ಆಗಿ ಗೆಸ್ ಮಾಡಿರ್ತೀನಿ ಗೈಸ್, ಪಕ್ಕ ವೆಯ್ಟ್ ನೋಡಿ ಗೆಸ್ ಮಾಡಿರ್ತೀನಿ. Five to four feet tripod ಇದು, ಪಕ್ಕ ಓಪನ್ ಮಾಡಿ ತೋರಿಸ್ತೀನಿ ಬೇಕಾದ್ರೆ. ಪಕ್ಕ ಒಳಗಡೆ ಬಾಕ್ಸ್ ಇದೆ. ನಾನು ಹೇಳಿ ಗೈಸ್, ಪಕ್ಕ ಇದು ಫೈವ್ ಟು ಹಾ ನೋಡಿ ಗೈಸ್, ಅಷ್ಟೇ ಅಷ್ಟೇ ಗೈಸ್ ಇದು ಟ್ರೈಪೋಡ್. ಹಾಂ ಸರಿಲ್ಲ, ಇದೆ ಹೆಂಗೆ ಇದು ಯೂಸ್ ಮಾಡಿದ್ದೀರಾ? ಎತ್ತು ಪೂರ್ತಿ ಅಷ್ಟೇ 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 ಬೇಡ.
ಅದು ಎಂತ
ಸೊ ಓಕೆ ಗೈಸ್, ಇದೆ ಟ್ರೈಪೋಡ್.
ಮಚ್ಚ ಅಳ್ಳಾಡುತ್ತಾ ಫೋನ್ ಇಟ್ರೆ ಅಲ್ಲ,
ಹೆಂಗೆ ನಾವು ಪಕ್ಕಾ ಗೆಸ್ ಮಾಡಿದ್ದು.
ಹಾ ನಾನು ಗೆಸ್ ಮಾಡಿದ್ದು.
ಹ್ಯಾಂಡಲ್ ಮಾಡ್ಬೋದು ತಾನೇ ನೀನು?
ಹಾ ಹ್ಯಾಂಡಲ್ ಮಾಡ್ಬೋದು. ಓಕೆ ಗೈಸ್, ಟ್ರೈಪೋಡ್. ಹಾ ನೆಕ್ಸ್ಟು ಅಷ್ಟೇನಾ?
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಸೊ ಗೈಸ್, ಟ್ರೈಪಾಡ್ ಆಗಿ ವಿಡಿಯೋ ಮಾಡ್ತಾ ಇದೀನಿ, ಎಲ್ಲ ಚೆಕ್ ಮಾಡ್ತಾ ಇದೀನಿ ಗೈಸ್. ಆಮೇಲೆ ಇದ್ರ ಮೇಲೆ
ಇದ್ರ ಮೇಲೆ
ಇಲ್ಲೇ ಏನೋ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇತ್ತದು. ಓಕೆ ಗೈಸ್, ಶರ್ಟ್ ಶರ್ಟು ಅಂಗಿ ಏನ್ ನೋಡಿ ಗೈಸ್, ಇದು ಇದು ಸ್ವಲ್ಪ ಸ್ವಲ್ಪ ಅಷ್ಟೇ ಎಕ್ಸ್ಚೇಂಜ್ ಇದಿರೋದು.
ಅಲ್ಲ,
ಓಕೆ ಗೈಸ್, ಇಷ್ಟು ಇಷ್ಟೆಲ್ಲ ಗಿಫ್ಟ್ಗಳು ಎಲ್ಲ ವ್ಲಾಗ್ ಮಾಡಕ್ಕೆ ಅಂತಾನೆ ಬೇಜಾರು. ನಾನು ಕಾಣಿಸ್ತೀನಾ? ಎಲ್ಲ ವ್ಲಾಗ್ ಮಾಡಕ್ಕೆ ಅಂತಾನೆ ಬೇಜಾರು ಕೊಟ್ಟವ್ರೆ. ಸೊ ಗೈಸ್, ಏನು
ಏನಿಲ್ಲ.
ಗೈಸ್, ನನಗೆ ಸರ್ಪ್ರೈಸ್ ಕೊಟ್ಬಿಡಲ್ಲ ಗೈಸ್. ನಾನು ಎಲ್ಲೋ ಮನೆಗೆ ಅವಳೆ ಅಂತ ಅನ್ಕೊಂಡ್ರೆ, ನಾ ಏನೋ ಕಾಲೇಜ್ಗೆ ಹೋಗ್ದೆ, ನಾನ್ ನಮ್ ಕಾಲೇಜ್ ತಗ ಬಂದು ಆ ಇದು ಯಾವ ಬೊಕ್ಕೆ ಕೊಟ್ಟವಳು ಗೈಸ್. ಅದು ವಿಡಿಯೋ ನೋಡಿರ್ತೀರ ಆಲ್ರೆಡಿ. ಆಗ ಮತ್ತೆ ಕಾಲೇಜ್ ಕಡೆ ಹೋಯ್ತಾ ಇದೀವಿ. ತುಂಬಾ ಗಿಫ್ಟ್ ಕೊಟ್ಟವ್ರು ಗೈಸ್. ಇದು ಮೈಕು ಎಲ್ಲ ಯೂಟ್ಯೂಬ್ಗೆ Help ಆಗುವಂತದ್ದೇ ಗೈಸ್. ನೋಡಿ ಗೈಸ್, ಅವ್ರಿಬ್ರು ಮುಂದೆ ಹೋಯ್ತವ್ರೆ. ಸೊ ಗೈಸ್, ಒಂದು ಚಿಕ್ಕದಾಗೆ ಪಾರ್ಟಿ ಮಾಡ್ತಾ ಇದೀವಿ ಆ ನನ್ನ ಬರ್ತಡೇ ಪ್ರಯುಕ್ತ.
ಅಲ್ಲ.
ಸೊ ಗೈಸ್, ಕಾಲೇಜಲ್ಲಿ ಏನೋ ಸೆಲೆಬ್ರೇಷನ್ ಮಾಡ್ಕೊಂಡು ಮನೆಗೆ ಬಂದು ಮತ್ತೆ ಇಲ್ಲಿ ಹುಡುಗರು ಕೇಕ್ ಕಟ್ ಮಾಡ್ತೀನಿ ಅಂತ ಅನ್ಸಿದ್ರು. ಸೊ ಕೇಕ್ ಕಟ್ ಮಾಡ್ತೀನಿ ಅಂತ ಕರೆದ್ರು. ಸೊ ಇಲ್ಲಿಗೆ ಬಂದಿದ್ದೀನಿ, ಎಲ್ಲ ಬರ್ತಾರೆ.
ನಾಚಿಕೆ.
ಈ ಕಡೆಗೆ ಮಕ ತೋರ್ಸ, ಯಾಕೋ ತಿಕ ತೋರಿಸ್ತ್ಯಾ? ನೋಡ್ಬತ್ತಂತ.
ಓಡ್ ಬರಲ್ಲ ಮತ್ತೆ, ಬೇಗ ಬರಲ್ಲ.
ಹಾ ಹೇಳ್ರಪ್ಪ.
ಹಾ ಹೇಳ್ರಪ್ಪ.
ಹಾ, ಹೇಳ್ರಪ್ಪ,
ಅಲ್ಲ ಕಣ್ರಲ್ಲ.
ಹೇಳ್ರು.
Day to you Abhi Anand, happy birthday to you, happy birthday to you.
Abhi ಅಣ್ಣನ್ ಇದು ಕೊಡಿ, ಇದ್ರ ಸಮೇತ ಹೊಡಿ ಅಂದಿದ್ದು ಬೆಂಕಿ ಹತ್ಕೊಳ್ಳಿ ಅಂತ. ಕತ್ರಸಣ. ಹಾ ಬರ್ರೋ ಬರ್ರೋ.
ಸೊ ಗೈಸ್, ಬೆಳಗ್ಗೆಯಿಂದ ಕಾಲೇಜ್ಗೆ ಹೋಗಿದ್ದೆ, ಕಾಲೇಜಿಂದ ಬಂದು ಮತ್ತೆ ಇಲ್ಲೊಂದು ಇದಿತ್ತು, ಅಲ್ಲಿ ಹೋಗಿದ್ದೆ. ಇವಾಗ ಮನೆಗೆ ಒಂದು ಸೆಲೆಬ್ರೇಟ್ ಮಾಡ್ತಾರಂತೆ ಗೈಸ್. ಅದಕ್ಕೆ ಇಲ್ಲೆಲ್ಲ ಇಲ್ಲಿ ಕಾವ್ಯ ಬೇರೆ ಹಬ್ಬಕ್ಕೆ ರೆಡಿ ಮಾಡ್ಕೊಂತವಳೆ. ಇವಾಗ ಇಲ್ಲಿ ಕೇಕ್ ಬೇರೆ ತಂದವ್ರೆ.
ಆ ಇವಾಗೆಲ್ಲ ಇದು ಕಟ್ ಮಾಡ್ಬೇಕು ಗೈಸ್ ಇವಾಗ. ಸೊ ಗೈಸ್ ರೆಡಿ ಆಗೋಳೆ. ಆ ಬೆಳಗ್ಗೆ ಕಾಲೇಜ್ಗೆ ಹೋಗ್ದಿಲ್ದೆ ಬಂದು ನನಗೆ ಕಾಲೇಜ್ ತವ ನನಗೆ ಗೊತ್ತಿಲ್ಲ ಗೈಸ್ ಇವಳು ಕಾಲೇಜ್ ಬಂದು ಕಾಲೇಜಿಗೆ ಬಂದಿರೋದು. ಕದ್ ಅದು ಕದ್ದಿಕೊಂಡವಳೆ ನಾನು ಕಾಲೇಜಿಗೆ ನೋಡ್ತೀನಿ ಅಂತ. ಸೊ ಗೈಸ್ ಎಲ್ಲರೂ ಹಾ
ಒಟ್ನಾಗ ನಿನ್ಗೆ ಸರ್ಪ್ರೈಸ್ ಆದೂ ಆಗ್ಲಿಲ್ವೋ, ಶಾಕ್ ಆದೂ ಆಗ್ಲಿಲ್ವೋ?
ನನ್ಗೆ ಗೊತ್ತಿರ್ಲಿಲ್ಲ ಗೈಸ್ ಇವಳು ನಮ್ಮ ಕಾಲೇಜಕ್ಕೆ ಬರ್ತಾಳೆ ಅಂತ ನಂಗೆ ನಿಜ ಗೊತ್ತಿರ್ಲಿಲ್ಲ. ಚಪ್ಪಳ ಹೊಡ್ರಿ, ಚಪ್ಪಳ ಹೊಡ್ರಿ.
Happy birthday to you, happy birthday to you, happy birthday to you Abhi.
ಯಾರಿಗೆ ಬರ್ತೆ? ಯಾರಿಗೆ ನನಗೆ ನಮ್ಮ birthday. ಗಾಂಜ ಗಾಂಜ. ಹ್ಮ್ ತಿನ್ನಮ್ಮ. ಹಾ ತಿನ್ನೋ. ಗೈಸ್ ನಮ್ಮ ಅಮ್ಮ ಗೊತ್ತಿಲ್ಲ, ಇವರು ಕರಿತಾವ್ರೆ.
ಹೋಗ ಅಲ್ಲಿ ನಿಂತ್ಕೋ, ಹೋಗ ಅಲ್ಲಿ ನಿಂತ್ಕೋ, ಹೋಗು. ಏನಾಗ್ತದೆ? ಏನು ಇವಾಗ ದುಡ್ಡು ಕೊಡ್ಬೇಕಾ, ಕಾಸು ಕೊಡ್ಬೇಕಾ?
ಕೊಡಪ್ಪ ಕಾಸು ಕೊಡಪ್ಪ, ಬರ್ತದ ಒಂದ್ ಐನೂರು ರೂಪಾಯಿ.
ನೋಡು
ಅಲ್ಲ, ನಿನ್ ಮಗನ್ ಬರ್ತಡೆ ಮಾಡಕ್ಕೆ ಕರಿಬೇಕಾ ನೀನು? ನೀನೇ ಬಂದ್ ಬರ್ತಡೆ ಮಾಡ್ಬೇಕಪ್ಪ.
ನಿಮ್ಮ ಅಮ್ಮನಿಗೆ ಮುನ್ನೂರು ಐನೂರು ಕೊಟ್ಟಿದ್ದು ಮುನ್ನೂರು ಕೊಟ್ಟಿದ್ದೀನಪ್ಪ.
ಹಾ
ನಿಮ್ಮ ಅಮ್ಮಂಗೆ ಮುನ್ನೂರು ಕೊಟ್ಟಿದ್ದೀನಿ.
ಬನ್ನಿ ಬನ್ನಿ. ಏ ಅಮ್ಮ ಕುಳ್ಳ ಐತೆ ಅಲ್ಲ, ಲಾಸ್ಟಿಗೆ ಹಾಕ್ತೀರಾ?
ಸೊ ಗೈಸ್ ಎಲ್ಲಾರು ನೋಡ್ರಿ
ಏ ನೀನ್ ವಿಡಿಯೋ ಮಾಡ್ತಿದ್ಯಾ ಅಂತ ಗೊತ್ತು.
ಫೋಟೋನಾ? ಹ್ಞೂ ನೋಡ್ರಿ.
ವಾ ಲೇ ನೀನ್ ಇತ್ತಿರ್ಗ.
ಅಲ್ಲ ಈ ಕಡೆ ಅಂತೀನಪ್ಪ.
ಏ ಬರೀ ಹಿಂಗೆ ಅಭಿ
ಇಲ್ಲ ಗಿಫ್ಟ್ ಅಲ್ಲಿ ಕೊಡು
ಗಿಫ್ಟ್ ಕೊಡ್ತೀನಿ ಬಿಡಪ್ಪ.
ಮಳೆ
ತಮಗು. ಸೊ ಗೈಸ್ ನಮ್ಮ ಅಮ್ಮ ಗಿಫ್ಟ್ ಕೊಡಮ್ಮ ಅಂದ್ರೆ ದುಡ್ಡು ಕೊಡೋದೈತೆ. ಕುಡಿಲಿ ಗೈಸ್, ನೂರು ರೂಪಾಯಿ ಅಷ್ಟೇ ಕೊಡಮ್ಮ, ಒಂದ್ ಐದು ರೂಪಾಯಿ.
ಹಿಡ್ಕೊ ನೀನು ಎಷ್ಟು ಕೊಡ್ತಾರೆ?
ಅದೇ ಪಟಾಕಿ ಹೊಡೆದು ಬಂದ್ಬಿಡಮ್ಮ.
ಹಿಡ್ಕ ಹಿಡ್ಕ ನಾನು
ವಾ ಗೈಸ್, ನಮ್ಮ ಅಪ್ಪ ನಮ್ಮ ಅಪ್ಪ ನೂರು ರೂಪಾಯಿ ಕೊಡದೈತೆ.
ಹ್ಞೂ ಹಿಡ್ಕ ನಾನು
ನೋಡ್ದಿ ಗೈಸ್, ದುಡ್ಡೆಲ್ಲ ದುಡ್ಡು. ಇನ್ನೊಂದ್ ಇನ್ನೊಂದ್ ನೂರ್ ನೂರು ರೂಪಾಯಿ ಕೊಡ್ರಿ ಎಲ್ಲ.
ಏ ಬಾರ, ಪಟಾಕಿ ಹೊಡೆದು ಬಂದ್ಬಿಡಮ್ಮ.
ಹಿಡ್ಕ ಹಿಡ್ಕ.
ಓ ಸಿಲ್ಕು ಟೂ ಹಂಡ್ರೆಡ್ ರೂಪಾಯಿ ಗೈಸ್, ಡೈರಿ ಮಿಲ್ಕು ನೋಡಿ ಗೈಸ್.
ಪಟಾಕಿ ತಗೊಂಬ,
ಹ್ಞೂ
ಹಾ ಕೊಡಮ್ಮ,
ಮಳೆ ಬರ್ತದ ಹೋಗು.
ಎಲ್ಲವ ಬರೀ ಪಟಾಕಿ ಅಂತ ಮಾಡ ಅದೇನೋ
ಮಳೆ ಒಳಗಡೆ
ಹಾ ಕೊಡಮ್ಮ.
ಮಾಡ್ತಾನೆ ಇದ್ದಾರೆ, ಮಾತಾಡಲಿ.
ಏನ ಕೊಟ್ಟಿನ
ಇದು ಕೊಟ್ಟಿದ್ಯಲ್ಲ ಇದು ಒನ್ ನೈಂಟಿದು,
ಕ್ಯಾಮ್ರಾ ಬೇ ಕಳಿ ವಿಡಿಯೋ ಮಾಡಿ ಬಾರ.
ಒನ್ ನೈಂಟಿ ಪಕ್ಕ ನಾನು ಗೆಸ್ ಮಾಡಿದೆ ಡೈರಿ ಮಿಲ್ಕ್ ಅಂತ, ಪಕ್ಕ ಅದೇ ಕೊಟ್ಟವಳೆ. Thank you very much.
ಬಾರ ವಿಡಿಯೋ ಮಾಡಿ.
ಏನಮ್ಮ ಇದು ಪಡಕೆ ಹೊಡಿತೀಯ?
ಪಟಾಕಿ
ನಾನು ಹುಟ್ಟಹಬ್ಬಕ್ಕೆ ಇವ ಗೈಸ್ ಇಪ್ಪತ್ತು ವರ್ಷದಿಂದ ಇಲ್ಲಿದ್ದು ಇವತ್ತು ಏನ್ ಇಪ್ಪತ್ತು ವರ್ಷ ದಾಟ್ಬಿಟ್ಟಿದ್ದೀನಿ ಅಂತ ಪಟಾಕಿ ಹೊಡಿಸ್ತಾರ ನನ್ನ.
ಬೆಂಕಿ ಪಟ್ಟಣ ಬೇಕಲ್ವಾ? ಹಾಂ ಮಳೆ
ಅದೇ ಖುಷಿಗೆ ಮಳೆ ಬೇರೆ ಬತ್ತೈತೆ.
ಏನ್ ಇಲ್ಲಿ ಹೊಡಿದ್ಯಾ?
ಮಳೆ ಇಲ್ಲ.
ಇಲ್ಲಿ ಇದೈತೆ.
ವಾವ್!
ಗೈಸ್, ಫೈನಲಿ ಬರ್ಡೇ ಮುಗೀತು. ಬರ್ಡೇನ ಯಾರ್ಯಾರಪ್ಪ ಸೆಲೆಬ್ರೇಟ್ ಮಾಡಿದ್ರು? ಕಾಲೇಜಲ್ಲಿ ನಮ್ಮ ಫ್ರೆಂಡ್ಸ್ ಮಾಡಿದ್ರು, ಮತ್ತೆ ಊರಲ್ಲಿ ಈ ಫ್ರೆಂಡ್ಸ್ ಮಾಡಿದ್ರು, ಮನೇಲಿ ಇವರೆಲ್ಲ ಪಟಾಕಿ ಹೊಡೆದು ಕೂಡ ಸೆಲೆಬ್ರೇಟ್ ಮಾಡೋರು ಗೈಸ್. ಎಲ್ಲರಿಗೂ ಧನ್ಯವಾದಗಳು. ಏಳು ಗೈಸ್ ಸ್ವಲ್ಪ ಸರ್ಪ್ರೈಸ್ ಗಿಫ್ಟ್ ಕೊಟ್ಟವಳೆ, thanks ಕಾವ್ಯ. ನಮ್ಮಮ್ಮ ಇವಾಗ ಪಾನಿಪುರಿ ಪಾರ್ಟಿ ಕೊಡ್ದೈತೆ. ಏನಮ್ಮ ಬಿರಿಯಾನಿ ಪಾರ್ಟಿ ಕೊಡ್ಸಮ್ಮ ಅಂದ್ರೆ ಪಾನಿಪುರಿ ಪಾರ್ಟಿ ಕೊಡ್ಸಿದಿ.
ನಾಳೆ ಹಬ್ಬ ಐತಪ್ಪ.
ಓ, ನಾಳೆ ಹಬ್ಬ ಇರೋದ್ರಿಂದ ಗೈಸ್ ಬಿರಿಯಾನಿ ಮಾಡ್ತಿಲ್ಲ ಅದಕ್ಕೆ. ಹೇಳು, ವಿಶ್ you ಹ್ಯಾಪಿ ಬರ್ತ್ಡೇನು ನೀನನ್ನು.
ನಾನೇನು ಹೇಳ, ನೀನು ಅಂದಲ್ಲ, ನಾವು ಹಂಗಲ್ಲ ಅನ್ನಲ್ಲ.
ಏ ನೀನನ್ನು ನೀನನ್ನು ವಿಶ್ you happy birthday, wish you happy birthday.
ಹಾಂ,
ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳು.
ಅವ್ವ, ನನ್ಗೆ ಹೇಳಕ್ಕೆ ಬರಲ್ಲ.
ಹುಟ್ಟು.
ಏ ಯಾವ ಹೇಳ ಕೊಡ್ತೀನಿ ನೋಡು, ಕನ್ನಡದಾಗ ಹೇಳ್ಕೊಡ್ತೀನಿ ನೋಡು.
ಇಲ್ಲ,
ಹುಟ್ಟು ಹಬ್ಬದ ಆರ್ಥಿಕ ಕರೆಕ್ಟಾಗಿ ಹೇಳಮ್ಮ, ಯಾಕಮ್ಮ?
ಹುಟ್ಟಹಬ್ಬದ
ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು, ಧನ್ಯವಾದಗಳು.
ಹುಟ್ಟಹಬ್ಬದ ಆರ್ಥಿಕ ಶುಭಾಶಯಗಳು ಅಷ್ಟೇ ಬಿಡು, ಧನ್ಯವಾದಗಳು ಅಷ್ಟೇ.
ನಾನ್ ಹೇಳದ್ ಕಣಮ್ಮ ಅದು. ಗೈಸ್, ನಮ್ಮಮ್ಮ ಎಲ್ಲ ಫೋಟೋಗೆಲ್ಲ ಬರ್ಲಿಲ್ಲ, ರೆಡಿ ಆಗಿಲ್ಲ ಅಂತ ಬಂದಿಲ್ಲ ನಾವಲ್ಲ ನಮ್ಮ.
ಹಾಂ, ಬರ್ಬ.
ಸೊ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗು. ನೋಡಿದ್ರಲ್ಲ ಯಾವ ತರ ಇತ್ತು ಅಂತ. ಮತ್ತೆ ಈ ವ್ಲಾಗಿಂದ ಏನ್ ಹೇಳಕ್ ಇಷ್ಟಪಡ್ತೀನಪ್ಪ ಅಂದ್ರೆ, ಬೆಳಗ್ಗೆಯಿಂದ ಯಾರ್ಯಾರು ನನ್ನ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ದೀರಾ ಅವ್ರಿಗೆಲ್ಲ ತುಂಬಾ thanks. ಮತ್ತೆ ಯಾರ್ಯಾರು ನನಗೆ ವಿಶ್ ಮಾಡಿದ್ದೀರಾ ಈ ವ್ಲಾಗಿಂದ ಅವ್ರಿಗೆಲ್ಲ thanks ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಮತ್ತೆ ಈ ವಿಡಿಯೋಕ್ಕಂತೂ ಒಂದು ಲೈಕ್ ಮಾಡಿ.